ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಾನು ಇವತ್ತು ಕೆಲಸದಲ್ಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡಿದ್ದೀನಿ, ಚಟ್ನಿ, ನೈಟ್ಗೆ ಚಪಾತಿಗೆ ಪನ್ನೀರ್ ಗೊಜ್ಜು ಮಾಡಿದ್ದೀನಿ, ಮೊಟ್ಟೆ ಪಲ್ಯ, ಬದನೆಕಾಯಿ ಸಾಂಬಾರು, ಅನ್ನ. ಇವಾಗ ಕೆಲಸದಲ್ಲಿ ಮಾಡಿದ್ದಿದ್ದು ಮೊಸರು. ಇದು ಫುಲ್ ಡೇ ವ್ಲಾಗ್ ಇರುತ್ತೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ಫುಲ್ ಡೇ ವ್ಲಾಗು. ಫ್ರೆಂಡ್ಸ್, ಇವಾಗ ದೇವಸ್ಥಾನ ಹತ್ರ ಬಂದೆ. ಅಮ್ಮನವ್ರಿಗೆ ನಿಂಬೆಹಣ್ಣಲ್ಲಿ ದೀಪ ಹಚ್ಚಿದೆ. ದೀಪ ಹಚ್ಚಿಬಿಟ್ಟು ಪೂಜೆ ಮಾಡಿಕೊಂಡೆ. ಇವಾಗ ಪ್ರಸಾದ ಕೊಟ್ಟಿದ್ದಾರೆ. ಇವಾಗ ಪ್ರಸಾದ ತೊಗೊಂಡು ನಾನು ಮನೆಗೆ ಹೋಗ್ತಾಯಿದ್ದೀನಿ. ಅಮ್ಮನವ್ರದ್ದು ದೀಪಾರಾಧನೆ ತುಂಬ ಚೆನ್ನಾಗಾಯಿತು ನೋಡಿ. ಅಮ್ಮನವ್ರಿಗೆ ದರ್ಶನ ನಿಮಗೂ ಮಾಡಿಸ್ತೀನಿ. ಚೌಡೇಶ್ವರಿ ಅಮ್ಮ ಕೊತ್ನೂರು ದಿನ್ನೆಯಲ್ಲಿದೆ. ಫಸ್ಟ್ ಬರ್ತಿದ್ದಂಗೆ ಫಸ್ಟ್ ದೇವಸ್ಥಾನ ಇದು, ಚೌಡೇಶ್ವರಿ ಅಮ್ಮ ದೇವಸ್ಥಾನ.
ఇప్పుడు మళ్ళీ నెక్స్ట్ వీక్ వస్తాను, అప్పుడు జ్ఞాపకం చెయ్యి.
ಹ್ಞೂ ಹೌದಾ?
ఇంటికాడ నుంచి రెండు ఎలిమెంట్లు తెద్దాము.
ನೋಡಿ ಫ್ರೆಂಡ್ಸ್, ನಾನು ಇವಾಗ ರೇವತಿ, ನೋಡಿ ಫ್ರೆಂಡ್ಸ್, ನಾನು ರೇವತಿ ಅಕ್ಕ ಇಬ್ಬರು ಇವಾಗ ಡಿ ಮಾರ್ಟಿಗೆ ಬಂದ್ವಿ. ಸ್ವಲ್ಪ ಅಂಗಡಿಗೆ ಸಾಮಾನು ಬೇಕಾಗಿತ್ತು.
నూనె కూడా తీసుకోవాలా?
ಹಾಂ, ನೂನೆ తీసుಕೊనಲ್ಲ. ಡಿ ಮಾರ್ಟಿಗೆ ಬಂದ್ವಿ ಇವಾಗ. 1000 ರುಪೀಸ್ ಬಿಲ್ಕ. చిన్న చిన్న ప్యాకెట్లు ఉందా? చిన్న లేదు కదా. నేను విహాన్ గారిని బిస్కెట్లు ఏమైనా తీసుకు బాగుంటుంది. ఎంత సేమియా ఇది? 135.
ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿಂತಾಯಿದ್ದೀವಿ ಇಬ್ಬರು ಡಿ ಮಾರ್ಟಲ್ಲಿ. ಆಯ್ತು, ಎಲ್ಲ ತೊಗೊಂಡಿದ್ದೀವಿ. ಗಾಡಿ ಬಿಡಪ್ಪ ಕುಂತ್ಕದ್ಕ. ನೋಡಿ ಫ್ರೆಂಡ್ಸ್, ಇದು ಅಂಗಡಿ ಹತ್ರ ಇವಾಗ ಮಾಡ್ತಾಯಿದ್ದೀನಿ. ನೀರಂತ ಕೊಡು ಪ್ರಜು, ಲೋಟ ಇಲ್ಲ ಹಂಗೆ ಬಾಟ್ಲೆ ಕೊಡು. ನೋಡಿ, ದೇವಸ್ಥಾನದಿಂದ ಬಂದುಬಿಟ್ಟು ಇವತ್ತು ದೇವಸ್ಥಾನದ ಹೋಗಿದ್ದಕ್ಕೆ ತುಂಬ ಲೇಟ್ ಆಯಿತು. ಆದ್ರೂ ಬಂದ ತಕ್ಷಣ ಬೇಗ ಬೇಗ ಮಾಡಿದೆ. ವಿಹಾನ್ ನೋಡಿ ಕುತ್ಕೊಂಡಿದ್ದಾನೆ.
ಮೇಲೆ ಹೋಗ್ಬಿಟ್ಟು ಒಂದು
ಸ್ವೆಟ್ರ್ ಹಾಕೋ, ಸೊಳ್ಳೆ ಕಚ್ಚುತ್ತೆ, ಸ್ವೆಟ್ರ್ ಹಾಕೋ, ಸ್ವೆಟ್ರ್ ಹಾಕೋ ಶಮೆ.
ಲೈ.
ಫ್ರೆಂಡ್ಸ್, ವಿಹಾನ್ ಆಟ ಆಡ್ತಾ ಇದ್ದಾನೆ ಇಲ್ಲ ಅಂಗಡಿ ಹತ್ರ. ನಾನು ಅಂಗಡಿ ಹತ್ರ ಇದ್ದೀನಿ ನೋಡಿ, ಆಟ ಆಡ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಸಾಕಾಗಿಲ್ಲ. ನೋಡಿ ಇವಾಗ ಅಂಗಡಿಯಿಂದ ಬಂದುಬಿಟ್ಟು ನೋಡಿ ಇವಾಗ ಎಷ್ಟೊಂದು ಕಸ ಹಾಕ್ಬಿಟ್ಟಿದ್ದೇನೆ ವಿಹಾನೆಲ್ಲ ಅಂಗಡಿಯಿಂದ ಬರೋಷ್ಟೊತ್ತಿಗೆ. ನೋಡಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಂಗಡಿಯಿಂದ ತಗೊಬಂದಿರೋ ಪಾತ್ರೆ, ಮಧ್ಯಾಹ್ನದ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕಿಚನೆಲ್ಲ ಕ್ಲೀನ್ ಆಯಿತು. ಇನ್ನು ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಮನೆ ಮುಂದೆ ಎಲ್ಲ ನೀರು ಹಾಕ್ಬಿಟ್ಟು ಮಲ್ಕೊಬಿಟ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ಸರಿಯಾಗಿಬಿಡುತ್ತೆ. ನೋಡಿ ಇವಾಗ ಕಸ ಗುಡಿಸ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು 11:40 ಟೈಮು. ಇವಾಗ ನೋಡಿ, ಇವಾಗ ಇನ್ನೂ ಕಸ ಗುಡಿಸ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಎದ್ದು ಕಸ ಗುಡಿಸಿ ಮನೆ ಒರೆಸೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗೇನೆ ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ.